Hi friends, welcome back to my channel. ಇನ್ನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಭಾನುವಾರ ಫಸ್ಟು ಒಂದು 8 ಗಂಟೆ ಹಂಗೆ ಎದ್ದೆ, 7:30 ಹಂಗೆ ಎದ್ದಾಳ್ತಾ ಇದ್ದೆ. ಇವತ್ತು ಒಂದು ಸ್ವಲ್ಪ ಲೇಟ್ ಆಯಿತು. ಯಾಕೆ ಅಂತಂದರೆ ಮೊನ್ನೆ ಎಲ್ಲ ಊರಿಗೆ ಹೋಗಿ ಬಂದು ಮತ್ತು ಇಲ್ಲಿ ಕೆಲಸ ಅಲ್ಲಿ ಕೆಲಸಗಳು, ಹಾಗಾಗಿ ಒಂದು ಸ್ವಲ್ಪ ಏನೋ ಒಂಥರ ಕೋಲ್ಡು ಅನ್ನೋ ಥರ. ಮೊನ್ನೆ ಮಳೆಯಲ್ಲಿ ಬೇರೆ ನೆಂದಿದ್ದೆ, ಹಾಗಾಗಿ ಒಂಥರ ಬಾಡಿ ಪೇಯ್ನ್ ಇತ್ತು, ಹಾಗಾಗಿ ಲೇಟಾಗಿ ಎದ್ದೆ. ಸೊ ಎದ್ಬಿಟ್ಟು ಸ್ವಲ್ಪ ಫ್ರೆಶ್ನಪ್ ಎಲ್ಲ ಆಗಿ ಹಾಗೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಇದು ವ್ಲಾಗ್ಗೆಲ್ಲ ಕಮೆಂಟ್ಸ್ ಬಂದಿರುತ್ತಲ್ಲ ಅದನ್ನು ರಿಪ್ಲೈ ಕೊಟ್ಟು ಕಾಫಿ ಎಲ್ಲ ಕುಡಿದು ಅದಾದಮೇಲೆ ಟಿಫನ್ಗೆ ಚಪಾತಿ ಹಿಟ್ಟು ಕಲಸಿಟ್ಟೆ. ಸೊ ಇವಾಗ ಮನೆ ಒರೆಸ್ಬಿಟ್ಟು, ಸಾರಿ, ಮನೆ ಕಸ ಗುಡಿಸ್ಬಿಟ್ಟು ಮಕ್ಕಳಿಗೆ ಚಪಾತಿ ಮಾಡಿಕೊಡ್ಬೇಕು. ನನಗೆ ಸೊಪ್ಪಿನ ಪಲ್ಯ ಮಾಡಿದ್ದೆ ರಾತ್ರಿ, ಅದು ಊರಿಂದದು ಬೆಟ್ಟದ ಸೊಪ್ಪು ಅಂತ ಅಂದ್ಬಿಟ್ಟು ಲಾಸ್ಟ್ ಇಯರ್ ಕೂಡ ನಾನು ತೋರಿಸಿದ್ದೆ. ಸೊ ಆ ಬೆಟ್ಟದ ಸೊಪ್ಪನ್ನ ವರ್ಷಕ್ಕೊಂದ್ಸಲ ತಿನ್ನೋದ್ರಿಂದ ಏನೋ ಜಂತುಳ ಈ ಥರದ್ದೆಲ್ಲ 1 ಇಯರ್ವರೆಗೂ ಬರೋದಿಲ್ಲ ಅಂತೆ. ಆಮೇಲೆ ಆ ಸೊಪ್ಪು ಕೂಡ ತುಂಬ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ಆ ಸೊಪ್ಪನ್ನ ಬೇಯಿಸಿದ್ದೆ ರಾತ್ರಿ. ಆ ಸೊಪ್ಪನ್ನೇ ನಾನು ರಾತ್ರಿನೂ ಊಟನೂ ಮಾಡಲಿಲ್ಲ, ಆ ಸೊಪ್ಪನ್ನೇ ಫುಲ್ಲು ಒಂದು ಪ್ಲೇಟು ಸೊಪ್ಪು ತಿಂದೆ. ಆಮೇಲೆ ಇವಾಗಲೂ ಅಷ್ಟೇ ಒಂದು ಪ್ಲೇಟ್ ಫುಲ್ಲು ಸೊಪ್ಪು ತಿಂದಿದ್ದೀನಿ. ಅದಾದಮೇಲೆ ಒಂದು ಬಾಳೆಹಣ್ಣು ಅಥವಾ ಮೊನ್ನೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿದ್ನಲ್ವ, ಅದನ್ನೇನಾದ್ರು ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಕ್ಳಿಗೆ ಮಾತ್ರ ರಾತ್ರಿದು ಮಸೊಪ್ಪು ಸಾಂಬಾರಿತ್ತು, ಅದಕ್ಕೆ ಚಪಾತಿ ಮಾಡಿದ್ದೀನಿ. ಆ್ಯಕ್ಚುಲಿ ಭಾನುವಾರದ ದಿನ ಹೊರಗಡೆ ಟಿಫನ್ ತಂದು ಕೊಡ್ತಾರಲ್ಲ ಇವರು, ಸೊ ತಂದು ಕೊಡ್ತೀನಿ, ಸ್ವಲ್ಪ ಲೇಟ್ ಆಗುತ್ತೆ, ಹೇರ್ ಕಟ್ ಮಾಡಿಸ್ಕೊಂಬರ್ಬೇಕು ಅಂತ ಹೇಳಿದ್ರು ಅವರು. ಹಾಗಾಗಿ ಮನೇಲಿ ಸಾರಿತ್ತಲ್ವ, ಚಪಾತಿ ಮಾಡ್ಕೊಡ್ತೀನಿ ಬಿಡಿ ಅಂತ ಹೇಳಿದೆ. ಸರಿ ಅಂತೇಳಿ ಅವರು ಹೇರ್ ಕಟ್ಗೆ ಹೋದರು. ಸೊ ನಾನಿನ್ನು ಇವಾಗ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಬ್ಲಾಗ್ ಹೇಗೆ ಹೋಗುತ್ತೆ ನೋಡೋಣ. ಹಾಗೆ ಮನೆ ಕೆಲಸಗಳ ಜೊತೆ ಇವತ್ತೊಂದು ಸ್ವಲ್ಪ ಸೆಲ್ಫ್ ಕೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನನಗೆ ಇಷ್ಟು ದಿನ ಮೊಡವೆಗಳೇ ಇರಲಿಲ್ಲ, ಹಾಗಾಗಿ ಸ್ವಲ್ಪ ಈ ಆಕ್ನಿ ಮಾರ್ಕ್ಸ್ಗೆ ಏನಾದರೂ ಇದು ಹೋಮ್ ರೆಮಿಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ದಕ್ಕಿದ್ದಂಗೆ ಮೊಡವೆ ಇಲ್ಲೊಂದೆರಡಂತೂ ತುಂಬ ದೊಡ್ಡದಾಗಿ ಆಗ್ಬಿಟ್ಟಿತ್ತು. ನಾನು ಟಚ್ ಮಾಡಿ ಅದನ್ನು ಪೇಯ್ನ್ ಇತ್ತಂತೇಳಿ ಪಸ್ನ ಆಚೆ ತೆಗೆದೆ, ಹಾಗಾಗಿ ಅದು ಫುಲ್ಲು ಡಾರ್ಕಾಗಿ ಆಗಿದೆ. ಇನ್ನು ಈ ಕಡೆ ಒಂದು 4-5 ಆಗಿದೆ. ಸೊ ಇವನ್ನೆಲ್ಲ ಹೋಗೋ ಥರ ಮಾಡ್ಕೊಬೇಕು. ನಾನು ಪಾರ್ಲರ್ಗೆಲ್ಲ ಹೋಗೋದಿಲ್ಲ, ಇವತ್ತು ಪೆಡಿಕ್ಯೂರ್ ಮೆನಿಕ್ಯೂರ್ ಕೂಡ ಮಾಡ್ಕೊತಾ ಇದ್ದೀನಿ ಮನೆಯಲ್ಲೇ. ಪಾರ್ಲರ್ಗೆಲ್ಲ ಹೋಗೋದಿಲ್ಲ ನಾನು, ಎಲ್ಲನೂ ಮನೇಲೇ ಮಾಡ್ಕೊಳ್ಳೋದು. ಹೇರ್ ಕಟ್ಟು ಅಷ್ಟೇ ಸೆಲ್ಫ್ ಕೇರ್ ಮಾಡ್ಕೊತೀನಿ. ಐಬ್ರೋ ಒಂದು ಮಾತ್ರ ಇದು ಪಾರ್ಲರ್ಗೆ ಹೋಗ್ಬಿಟ್ಟು ಮಾಡಿಸ್ಕೊಂಬರ್ತೀನಿ. ಸೊ ನನಗೆ ಸೆಲ್ಫ್ ಮಾಡ್ಕೊಳಕ್ಕಾಗಲ್ಲ. ಆ್ಯಕ್ಚುಲಿ ನನಗೆ ಇದು ಏನು ಬ್ಯೂಟಿಷಿಯನ್ ಮಾಡಬೇಕಂತ ತುಂಬ ಇಷ್ಟ ಇತ್ತು. ಹಾಗಾಗಿ ಮನೆಯಲ್ಲೇ ಯಜಮಾನ್ರು ಬಿಡಲಿಲ್ಲ, ಮನೇಲಿ ಯಜಮಾನ್ರು ಬಿಡಲಿಲ್ಲ, ಇದು ನಾವು ಮನೇಲಿ ಯಜಮಾನ್ರು ಕಳಿಸ್ಲಿಲ್ಲ ಬ್ಯೂಟಿಷಿಯನ್ಗೆ. ಸೊ ತುಂಬಾ ಬ್ಯೂಟಿಷಿಯನ್ ಆಗಬೇಕಂತ ತುಂಬ ಇಷ್ಟ ಇತ್ತು. ನಮ್ಮಮ್ಮನೂ ಅಷ್ಟೇ ಒಂದು 10,000 ಕೊಟ್ಟಿದ್ದರು ಕಲ್ತ್ಕೊ ಹೋಗಿ ಅಂತ. ಮನೇಲಿ ಹೆಣ್ಮಕ್ಳು ಏನಾದರೂ ಅಂದರೆ ಇಂಡಿಪೆಂಡೆಂಟಾಗಿರಬೇಕು, ಒಂದು ಅಟ್ಲೀಸ್ಟು ಒಂದು ತಿಂಗಳಿಗೆ ಒಂದು 3-4 ಸಾವಿರನಾದರೂ ದುಡಿಬೇಕು ಅನ್ನೋದು ನಮ್ಮ ಅಮ್ಮಂಗೆ ಆಸೆ. ಈ ಥರ ಏನಾದರೂ ಮಾಡ್ತೀನಿ ಅಂದರೆ ಸಾಕು, ಅವ್ರು ಸಪೋರ್ಟ್ ಮಾಡ್ತಾರೆ. ನಮ್ಮ ಯಜಮಾನ್ರು ಸಪೋರ್ಟ್ ಮಾಡಲ್ಲ. ಸೊ ಇವತ್ತು ಸೆಲ್ಫ್ ಕೇರ್ ಜೊತೆ ಮನೆ ಕೆಲಸಗಳು ಮಾಡ್ಕೊತೀನಿ. ಸೊ ಇವತ್ತಿನ ಬ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ, please like, share, comment and subscribe. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ಕೊಳ್ಳಿ ಬ್ಲಾಗ್ಸ್ ಇಷ್ಟ ಆಗಿದ್ದರೆ. ಸೊ ಬನ್ನಿ ಇವಾಗ ಬ್ಲಾಗ್ನ ಶುರು ಮಾಡೋಣ. ಇಂಟ್ರಡಕ್ಷನಲ್ಲಿ ಹೇಳ್ದಾಗೆ ನಿನ್ನೆ ಕೆಲಸಗಳು ಆಯಿತಾ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಇವಾಗ ಇಂಟ್ರಡಕ್ಷನ್ ಮಾಡ್ಕೊಂಡು ಅದಾದಮೇಲೆ ನಾನು ಇದು ಚಪಾತಿ ಹಿಟ್ಟು ಕಲಿಸ್ದೆ. ಎದ್ದಿದ್ದು ಕೂಡ ಲೇಟು, ಒಂದು 8 ಗಂಟೆ ಹಂಗೆ ಎದ್ದೆ, 7:30ಗೆ ಎದ್ದೇಳಬೇಕಾಯ್ತು ಆ್ಯಕ್ಚುಲಿ. ಇದು ಶನಿವಾರ ನೈಟ್ ಒಂದು ಸ್ವಲ್ಪ ನಿದ್ದೆ ಬರಲೇ ಇಲ್ಲ, ಹಾಗಾಗಿ ಭಾನುವಾರ ದಿನ ಸ್ವಲ್ಪ ಲೇಟಾಗಿ ಎದ್ದೆ. ಯೂಶ್ವಲಿ ನಾನು 7, 7:30 ಹಂಗೆ ಎದ್ದಾಳ್ತೀನಿ. ಇವತ್ತು 8 ಗಂಟೆಗೆ ಎದ್ದೆ. ಎದ್ರೂ ಸುಮ್ಮನೆ ಸೋಫಾ ಮೇಲೆ ಬಂದುಬಿಟ್ಟು ಮೊಬೈಲ್ ನೋಡ್ಕೊತ ಒಂದು 8, 8:30, 9 ಗಂಟೆವರೆಗೂ ಸುಮ್ಮನೆ ಸೋಫಾ ಮೇಲೆ ರೆಸ್ಟ್ ಮಾಡಿದೆ. ಆಮೇಲೆ ಎದ್ಬಿಟ್ಟು ಫಸ್ಟು ಚಪಾತಿ ಹಿಟ್ಟು ಕಲಿಸ್ದೆ. ಯಜಮಾನ್ರು ಹೊರ್ಗಡೆ ತಂದು ಕೊಡ್ತೀನಿ, ಮಗನ್ನ ಕಳಿಸ್ಕೊಡು ಅಂತೇಳಿದ್ರು. ಅವರು ಒಂದು ಸ್ವಲ್ಪ ಹೇರ್ ಕಟ್ಟೆಲ್ಲ ಮಾಡಿಸ್ಕೊಂಡು ಬರ್ತೀನಿ ನಾನು, ಹಾಗಾಗಿ ಲೇಟ್ ಆಗುತ್ತೆ, ಅವನಿಗೆ ಕಳಿಸ್ಕೊಡು ನಾನು ಕೊಡಿಸ್ತೀನಿ ಅಂತೇಳಿದ್ರು. ನಮ್ಮನೇಲಿ ಶನಿವಾರ ಮಾಡಿರೋಂಥ ಮೊಸಪ್ಪು ಸಾಂಬಾರು ಜಾಸ್ತಿ ಇತ್ತು. ಅದು ನೀನು ಏನಕ್ಕೆ ಚೆಲ್ಲೋದು ಅಂತ ಅಂದ್ಬಿಟ್ಟು ನಾನು ಅದಕ್ಕೆ ಚಪಾತಿ ಮಾಡಿಬಿಡ್ತೀನಿ ಬಿಡಿ, ಇವತ್ತು ಟಿಫನ್ ಎಲ್ಲ ಬೇಡ ಅಂತ ಅಂತೇಳಿ ನನಗೂ ಮಕ್ಳಿಗೂ ಮತ್ತು ಇವ್ರಿಗೆ 3 ಜನಕ್ಕಷ್ಟೇ ಚಪಾತಿ ಹಿಟ್ಟನ್ನು ಕಲಿಸ್ದೆ. ನನಗೆ ಆ್ಯಕ್ಚುಲಿ ಕಡಿಮೆ ಕಲಿಸ್ಕೊಂಡೆ, ಯಾಕೆ ಅಂದರೆ ಹಿಂದಿನ ದಿನ ಊರಲ್ಲಿ ಬೆಟ್ಟದ ಸೊಪ್ಪು ತೊಗೊಂಬಂದಿದ್ದೆ ಊರಿಂದ, ಅದನ್ನ ಪಲ್ಯ ಮಾಡಿದ್ದೆ ಶನಿವಾರ ನೈಟು. ಅದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಹಾಗಾಗಿ ಇವು ಹುಡುಗರು ಆ್ಯಕ್ಚುಲಿ ಆ ಸೊಪ್ಪನ್ನೇ ತಿನ್ನಲ್ಲ. ನನ್ನ ಮಗಳು ಒಂದು ಸ್ವಲ್ಪ ತಿಂತಾಳೆ, ನಮ್ಮ ಯಜಮಾನ್ರು ಮತ್ತು ನನ್ನ ಮಗ ತಿನ್ನೋದೇ ಇಲ್ಲ. ಎಷ್ಟು ಸೊಪ್ಪು ಮಾಡಿದ್ರೂ ನಾನು ಮತ್ತು ನಾನೇ ಜಾಸ್ತಿ ತಿನ್ಕೋಬೇಕು. ಯಾಕೆ ಅಂದರೆ ನನಗೆ ಚಿಕ್ಕವಳಿದ್ದಾಗಿಂದ ಅಲ್ಲಿ ಮಾಡಿ ತಿನ್ನಿಸ್ತಾ ಇದ್ರಲ್ಲ, ಅಭ್ಯಾಸ ಇದೆ. ಹಾಗಾಗಿ ನನಗೆ ಆ ಸೊಪ್ಪು ಅಂತಂದರೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ನಾನು ರಾತ್ರಿ ಅದನ್ನೇ ತಿಂದುಬಿಟ್ಟಿದ್ದೆ, ಊಟ ಏನೂ ಮಾಡಿರಲಿಲ್ಲ. ಮತ್ತು ಬೆಳಗ್ಗೆನೂ ಅಷ್ಟೇ ಚಪಾತಿ ಹಿಟ್ಟು ಕಲಸಿಟ್ಟಿದ್ರು ಕೂಡ ಒಂದೇ ಎರಡು ಚಪಾತಿ ತಿನ್ನೋಕ್ಕಷ್ಟೇ ನಾನು ಕಲಿಸ್ಕೊಂಡಿದ್ದಿದ್ದು, 3 ಜನಕ್ಕೆ ಕಲಸಿಟ್ಟಿದ್ದೆ. ಆಮೇಲೆ ನಾನು ಮತ್ತೆ ಚಪಾತಿ ಏನು ತಿನ್ನೋಕೆ ಹೋಗಲಿಲ್ಲ, ಸೊಪ್ಪನ್ನೇ ತಿಂದ್ಕೊಂಡ್ಬಿಟ್ಟೆ. ಆಮೇಲೆ ಕಸ ಎಲ್ಲ ಗುಡಿಸಿ ಮತ್ತು ಮಕ್ಕಳಿಗೂ ಚಪಾತಿ ಮಾಡಿಕೊಟ್ಟು ಅದಾದಮೇಲೆ ಏನೋ ಏನೋ ಮಾಡ್ತಾಯಿದ್ದೆ. ಆವಾಗ ಒಂದು ಸ್ವಲ್ಪ ಹೊಟ್ಟೆ ಹಸಿವು ಅಂತ ಅನ್ನಿಸ್ತು. ಬಾಳೆಹಣ್ಣು ತಿನ್ನೋದೇನು ಬೇಡ, 2 ಚಪಾತಿ ಮಾಡ್ಕೊಂಡು ತಿಂದ್ಬಿಡೋಣ ಅಂತ ಅಂದ್ಬಿಟ್ಟು ಚಪಾತಿ ಮಾಡಿಕೊಂಡೆ. ಯಾಕೆಂದರೆ ರಾತ್ರಿಯೂ ಶನಿವಾರ ನೈಟೂ ಊಟ ಮಾಡಿರಲಿಲ್ಲ, ಬರೀ ಸೊಪ್ಪು ಚಿಕ್ಕ ಪ್ಲೇಟ್ ತುಂಬ ಸೊಪ್ಪನ್ನೇ ತಿಂದ್ಕೊಂಡಿದ್ದೆ. ಹಾಗಾಗಿ ಹೊಟ್ಟೆ ಹಸಿವು ಅಂತ ಅನ್ನಿಸ್ತಾ ಇತ್ತು ಭಾನುವಾರ ಬೆಳಗ್ಗೆ ಸೊಪ್ಪು ತಿಂದರೂ ಕೂಡ. ಮತ್ತು ಚಪಾತಿ ತಿಂದ್ಕೊಂಡು ಆಮೇಲೆ ಮಧ್ಯಾಹ್ನ ಅಡುಗೆ ಮಾಡಿದೆ. ಮಧ್ಯಾಹ್ನ ವೀಡಿಯೋ ಶೂಟ್ ಮಾಡ್ಕೊಳ್ಳಿಲ್ಲ, ಗೊತ್ತಿಲ್ಲ ವೀಡಿಯೋ ಶೂಟ್ ಮಾಡೋಕ್ಕೂ ನನಗೆ ಮೂಡಿಲ್ಲ, ಮನೆ ಕೆಲಸ ಮಾಡೋದಕ್ಕೂ ಮೂಡಿಲ್ಲ. ಏನೋ ಒಂಥರ ಮನಸ್ಸು ಒಂದಿನ ಇದ್ದಂಗೆ ಇನ್ನೊಂದು ದಿನ ಇರೋದೇ ಇಲ್ಲ ಅಲ್ವಾ. ಅದರಲ್ಲೂ ನನಗೆ ರೇರಾಗಿ ಈ ಥರ ಫುಲ್ಲು ಡಲ್ ಅಂತ ಅನ್ಸೋದು, ಮೈಂಡೆಲ್ಲ ಒಂಥರ ಇದಾಗೋದು, ಈ ಥರ ಎಲ್ಲ ಬೇಜಾರು ಆಗೋದು ತುಂಬ ರೇರು. ಅಷ್ಟು ಆ್ಯಕ್ಟಿವಾಗಿರ್ತೀನಿ. ಅದರಲ್ಲೂ ಈ ಸಮ್ಮರ್ ಬಂತು ಅಂತಂದರೆ ಏನೋ ಒಂಥರ ಈ ಫ್ಯಾನು, ಇದು AC, ಇದು ಒಳ್ಳೆ ನ್ಯಾಚುರಲ್ ಗಾಳಿ ಆದರೆ ಹೆಲ್ದಿಯಾಗಿರ್ತೀವಿ. ಈ ಥರದವೆಲ್ಲ ಹಾಕ್ಕೊಂಡ್ರೆ ಏನೋ ಒಂಥರ ಅನಿಸುತ್ತೆ ನನಗಂತೂ. ಬೇಸಿಗೆಯಲ್ಲಿ ಸರಿಯಾಗಿ ನಿದ್ದೆನೂ ಆಗೋಲ್ಲ, ಒಂಥರ ಸೆಕೆ ಮತ್ತು ಸೊಳ್ಳೆ ಇದೆಲ್ಲ ಇರುತ್ತಲ್ವ, ಹಿಂಸೆ. ನಿದ್ದೆ ಸರಿಯಾಗಿ ಆಗಲಿಲ್ಲ ಅಂತಂದ್ರೇ ಈ ಥರ ಮೈಂಡೆಲ್ಲ ಡಲ್ ಅಂತ ಅನಿಸುತ್ತೇನೋ ಗೊತ್ತಿಲ್ಲ. ಸೊ ಹಾಗಾಗಿ ಲೇಟಾಗೇ ಎದ್ದೆ. ಒಂದಿನವೂ ನಮಗೂ ಹೆಣ್ಮಕ್ಳಿಗೆ ರಜಾನೇ ಇರಲ್ವಲ್ಲ, ಎಲ್ಲರೂ ಪಾಪ, ಅದರಲ್ಲೂ ವರ್ಕಿಂಗ್ ವುಮೆನ್ಸ್ಗಂತೂ ಪಾಪ ಸಂಡೇನೂ ಏನು ಮನೇಲಿ ಕೆಲಸಗಳು, ಮತ್ತು ಇನ್ನೇನು ಮಂಡೇ ಶುರುವಾಯಿತು ಅಂತಂದರೆ ಮಂಡೇ ಟು ಫ್ರೈಡೇವರೆಗೂ ಆಫೀಸ್ ಕೆಲಸ ಮತ್ತು ಮನೆ ಕೆಲಸ ಎರಡೂ ನಿಭಾಯಿಸ್ಬೇಕು. ನಾವು ಗೃಹಿಣಿಯರು ಮನೇಲೇ ಒಂದಿನ ರಜಾ ಸಿಗಲ್ಲ ಅಂತ ಅಂದ್ಬಿಟ್ಟು ಅಂದ್ಕೊತಾ ಇರ್ತೀವಿ. ಇನ್ನು ಅವ್ರದ್ದು ತುಂಬಾ ಟಫು ಪಾಪ. ಸೊ ಇನ್ನು ನಾನಿವಾಗ ಮೇಲ್ಗಡೆದು ಎಲ್ಲ ಕಸ ಗುಡಿಸ್ಕೊಂಡು ಬಂದು ಕೆಳಗಡೆದು ಎಲ್ಲ ಕಸ ಗುಡಿಸಿ ಫಸ್ಟು ಗಿಡಗಳಿಗೆಲ್ಲ ನೀರು ಹಾಕಿ ಆಮೇಲೆ ಹೊಸ್ಲನ್ನ ಕ್ಲೀನ್ ಮಾಡೋಣ ಅಂತ ಅಂದ್ಬಿಟ್ಟು ನೀರು ಹಾಕ್ತಾಯಿದ್ದೀನಿ. ಯಾವಾಗ್ಲೂ ಅಷ್ಟೇ, ಮನೆ ಒರೆಸುವಾಗಲಾದರೂ ಅಷ್ಟೇ, ಹೊಸ್ಲು ಒರೆಸೋದಕ್ಕೂ ಮುಂಚೆನೇ ಗಿಡಗಳಿಗೆಲ್ಲ ನೀರು ಹಾಕ್ಕೊಂಬಿಡ್ತೀನಿ. ಒರೆಸಿದ್ದಾದಮೇಲೆ ನೀರು ಹಾಕಿದ್ರೆ ಸೋರೋದು ಮತ್ತು ಏನೋ ಒಂಥರ ಚೆನ್ನಾಗಿರಲ್ಲ. ನೀರೆಲ್ಲ ಹಾಕ್ಬಿಟ್ಟು ಒರೆಸಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಇವಾಗ ಗಿಡಗಳಿಗೆ ನೀರು ಹಾಕ್ಕೊತಾ ಇದ್ದೀನಿ. ಸೊ ಆ ರಂಗೋಲಿ ಎಲ್ಲ ಹಾಕೋದೇನು ತೋರಿಸ್ಲಿಲ್ಲ, ಇದು ಹಾಗೆ ಕ್ಲಿಪ್ಪಿಂಗ್ಸ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಮನೆ ಒರೆಸೋದಿಲ್ಲ ಅಂತಂದರೆ ಫ್ಲೋರೆಲ್ಲ ಬಟ್ಟೆ ತೊಗೊಂಡು ಇದು ಸ್ಟ್ಯಾಂಡ್ ಕೆಳಗಡೆನೂ ಎಲ್ಲ ಒರೆಸ್ಕೊಂಬಿಡ್ತೀನಿ. ಸೊ ಇವಾಗ ಬಗ್ಬಿಟ್ಟು ಇದು ಕೈಯಲ್ಲೇ ಒರೆಸ್ಬಿಟ್ಟು ಸೊ ಈ ಥರ ರಂಗೋಲಿನ ಹಾಕಿದ್ದೀನಿ. ಮಾಪಲ್ಲಿ ಒರ್ಸೋಕ್ಕೋದ್ರೆ ಅದು ಸ್ಟ್ಯಾಂಡ್ ಕೆಳಗಡೆ ಹೋಗೋದಿಲ್ಲ, ಹಾಗಾಗಿ ಆದಷ್ಟು ಕೈಯಲ್ಲೇ ಜಾಸ್ತಿ ಈ ಮುಂದೆಗಡೆ ಕಾರಿಡಾರ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಇನ್ನು ಒಳಗಡೆ ಬಂದು ಮಕ್ಕಳಿಗೆ ಚಪಾತಿ ಮತ್ತು ಸಾಂಬಾರು ಬಿಸಿ ಮಾಡಿಬಿಟ್ಟು ಟಿಫನ್ ಕೊಡ್ತಾಯಿದ್ದೀನಿ ಇವಾಗ. ಇನ್ನು ಸೊಪ್ಪು ಜಾಸ್ತಿನೇ ಇತ್ತು, ಹಾಗಾಗಿ ಇವಾಗ ನಾನು ಈ ಸೊಪ್ಪನ್ನು ತಿಂತಾಯಿದ್ದೀನಿ. ಆ್ಯಕ್ಚುಲಿ ಈಗಲೂ ನನಗೆ ಏನಾದರೂ ಸ್ವೀಟ್ ತಿಂತು ಅಂತಂದರೆ ಜಂತು ಹುಳ ಅದು ಆಗ್ತಾಯಿರುತ್ತೆ, ಹಾಗಾಗಿ ನಾನು ಜಾಸ್ತಿ ಸ್ವೀಟ್ಸ್ ಎಲ್ಲ ತಿನ್ನಲ್ಲ. ಮತ್ತು ಏನು ವೆಯ್ಟ್ ಲಾಸ್ ಬಗ್ಗೆ ವೀಡಿಯೋ ಮಾಡಿ ಮಾಡಿ ಅಂತ ಹೇಳ್ತಾ ಇರ್ತೀರ. ನಾನು ಜಾಸ್ತಿ ವೆಯ್ಟ್ ಲಾಸ್ ಅಂತ ಅದಕ್ಕೆಲ್ಲ ನಾನು ಫುಡ್ನ ಪ್ರಿಪೇರ್ ಮಾಡ್ಕೊಳ್ಳಲ್ಲ. ಆದಷ್ಟು ಪ್ರೋಟೀನ್ ಇರೋಂಥ ಫುಡ್ನ ಹೆವಿ ತಿನ್ನಲ್ಲ ಏನೂ. ಅಂದರೆ ಊಟ ಮತ್ತು ಫ್ರೂಟ್ಸು ಇಷ್ಟನ್ನು ಬಿಟ್ಟರೆ ನಾನು ಹೊರಗಡೆ ಜಾಸ್ತಿ ಏನೂ ತಿನ್ನೋಕ್ಕೋಗಲ್ಲ. ಮತ್ತು ಸ್ವೀಟ್ಸು ಅಷ್ಟೇ ಏನೂ ಜಾಸ್ತಿ ತಿನ್ನೋಕ್ಕೋಗಲ್ಲ. ಮನೇಲಿ ಊಟನೇ ಲಿಮಿಟಾಗಿ ತಿನ್ಕೊತೀನಿ. ಇಷ್ಟೇ ನಂದು ಡಯಟು. ನೋಡೋಣ ನಾನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಡಯಟ್ ಮಾಡ್ತೀನಿ ಅಂತ ವ್ಲಾಗ್ಸು ಮಾಡಿ ಮಾಡಿ ಅಂತ ಒಬ್ಬರು ಕೇಳ್ತಾನೆ ಇದ್ದೀರಾ ಹರ್ಷಲ ಅಂತ ಅಂದ್ಬಿಟ್ಟು. ನೆಕ್ಸ್ಟು ಕಮಿಂಗ್ ವ್ಲಾಗ್ಸಲ್ಲಿ ಯಾವಾಗಾದ್ರು ಮಾಡ್ತೀನಿ. ಮಧ್ಯಾಹ್ನ ನಾನು ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ, ಮಾಡೋಕ್ಕೆ ಇಂಟ್ರೆಸ್ಟೇ ಇರಲಿಲ್ಲ, ಎನರ್ಜಿನೂ ಇರಲಿಲ್ಲ. ಹಾಗಾಗಿ ನುಗ್ಗೆಕಾಯಿ ಸಾಂಬಾರು ಮಾಡಿ ರೈಸ್ ಮಾಡಿ ಊಟ ಮಾಡಿದ್ವಿ. ಇನ್ನು ಈವ್ನಿಂಗ್ ಹಂಗೆ ಟೀ ಎಲ್ಲ ಕುಡಿದು ಅದಾದಮೇಲೆ ಬರ್ತಡೇ ಇದೆ ಅಲ್ವಾ, ಬಟ್ಟೆ ಕೊಡಿಸ್ತೀನಿ ಬಾ ಅಂತೇಳಿ ನಮ್ಮ ಯಜಮಾನ್ರು ಕರ್ಕೊಂಬಂದರು. ಆ್ಯಕ್ಚುಲಿ ಶನಿವಾರದ ದಿನವೇ ಫೋರಮ್ ಮಾಲ್ಗೆ ಬನ್ನಿ ಅಂತೇಳಿದರು. ನನಗೆ ಅದೇ ಹೇಳ್ದಂಗೆ ಊರಿಂದ ಬಂದಾಗಿಂದನೂ ಒಂಥರ ಏನೋ ಮೈಯೆಲ್ಲ ಭಾರ ಅಂತ ಅನಿಸುತ್ತೆ, ಒಂಥರ ಡಲ್ ಅಂತ ಅನಿಸುತ್ತೆ, ಮೈಂಡು ಫ್ರೆಶ್ ಇಲ್ಲ. ಹಾಗಾಗಿ ನಾನು ಶನಿವಾರದ ದಿನ ಹೋಗಲಿಲ್ಲ. ಮಕ್ಳನ್ನ ಕರ್ಕೊಂಡು ಇಲ್ಲಿ ಫೋರಮ್ ಮಾಲ್ಗೆ ಬಾ ಅಂತ ಹೇಳಿದರು, ಹೋಗಲಿಲ್ಲ ನಾನು. ಶನಿವಾರದ ದಿನ ಫುಲ್ ರೆಸ್ಟ್ ಮಾಡಿಕೊಂಡು ಸಂಜೆ ಮುಸ್ಸಂಜೆ ನಾನು ಪೂಜೆ ಮಾಡಿದ್ದೆ ಶನಿವಾರ, ಹಾಗಾಗಿ ಹೋಗಲಿಲ್ಲ. ಇನ್ನು ಭಾನುವಾರದ ದಿನವೂ ಹಾಗೇ ಸುಮ್ಮನೆ ಸುಸ್ತು ಅನ್ನಿಸ್ತಾ ಇತ್ತು. ಬರೀ ಒಂದು ಅನ್ನ ಸಾಂಬಾರು ಮತ್ತು ಬೆಳಗ್ಗೆ ಚಪಾತಿ ಇದು ಮಾಡಿದ್ದಷ್ಟೇ. ಸೊ ಆಮೇಲೆ ಚೆನ್ನಾಗೇ ನಿದ್ದೆ ಮಾಡಿಬಿಟ್ಟು ಮಧ್ಯಾಹ್ನ ಅದಾದಮೇಲೆ ಈವ್ನಿಂಗ್ ಟೀ ಕುಡಿದು ಇವಾಗ ಉತ್ರಳಿಗೆ 6 ಗಂಟೆಗೆ ಬಂದ್ವಿ ಶಾಪಿಂಗ್ ಅಂತ ಅಂದ್ಬಿಟ್ಟು. ಫಸ್ಟು ಜೂಡಿಯೋಗೆ ಹೋದ್ವಿ, ಅಲ್ಲಿ ನನಗೇನು ಇಷ್ಟ ಆಗಲಿಲ್ಲ. ಆಮೇಲೆ ಮ್ಯಾಕ್ಸ್ ಮತ್ತು ರಿಲಯನ್ಸ್ ಟ್ರೆಂಡ್ಸ್ಗೆ ಹೋಗೋಣ ಅಂತಂದರು. ಸೊ ನಾನು ಅಲ್ಲಿ ಬೇಡ ಬನ್ನಿ ಅಂತ ಹೇಳ್ಬಿಟ್ಟು ಅಲ್ಲಿ ಹೋದ್ವಿ. ಪ್ಯಾಂಟಲೂನ್ಸಲ್ಲೂ ಕೂಡ ನೋಡೋಣ ಅಂತ ಅಂದ್ಕೊಂಡೆ ನಾನು, ಅಲ್ಲಿ ಹೋಗಲ್ಲ, ಸಿಕ್ಕಾಪಟ್ಟೆ ಪ್ರೈಸ್ ಇರುತ್ತೆ ಅಲ್ಲಿ, ಅದಕ್ಕೆ ಸ್ಟೈಲ್ ಯೂನಿಯನಲ್ಲೇ ನೋಡೋಣ ಬನ್ನಿ ಅಂತೇಳಿ ಕರ್ಕೊಂಡು ಬಂದೆ. ಆಮೇಲೆ ಮಕ್ಕಳಿಗೆ ಇವು ಭಾನುವಾರ ಇವಾಗ ನಮ್ಮನೇಲಿ ನಾನ್ ವೆಜ್ ಮಾಡ್ತಾಯಿಲ್ಲ ನಾನು, ನಮ್ಮ ಯಜಮಾನ್ರು ತಿನ್ನೋದಿಲ್ಲ, ನಾನು ತಿನ್ನೋದಿಲ್ಲ, ಮಕ್ಕಳಿಬ್ಬರೇ. ನನ್ನ ಮಗಳೂ 2 ವಾರದಿಂದ ತಿಂದಿರಲಿಲ್ಲ, ಅವನೊಬ್ಬನೇ ಹೊರ್ಗಡೆ ಹೋಗಿ ತಿನ್ಕೊಂಬತ್ತಿದ್ದ.
ಈ ವೀಕು ಹೋಗಿ ತಿನ್ಕೊಂಬ ಅಂತ ಅಂದ್ವಿ ಮಧ್ಯಾಹ್ನ. ಮನೇಲಿ ಮಾಡಲ್ವಾ ಅಂತ ಕೇಳಿದ್ನಂತೆ ಅವ್ರ ಅಪ್ಪನ. ಇಲ್ಲ ಅಂತ ಹೇಳಿದ್ರಂತೆ. ಹೋಗಿ ತಿನ್ಕೊಂಬ ಅಂತ ಹೇಳಿದ್ರೆ, ಇಲ್ಲ ನಾನು ಇವತ್ತು ಮನೇಲೇ ಊಟ ಮಾಡ್ಕೊತೀನಿ ಬೇಡ ಅಂತ ಹೇಳಿದ್ನಂತೆ. ಸರಿ, ನನ್ನ ಮಗನಿಗೆ ಅಂತೂ ಸಂಡೇ ಅಂದರೆ ನಾನ್ ವೆಜ್ಜು, ಆ ಥರ ಮೂಡ್ ಅವನಿಗೆ. ಹಾಗಾಗಿ ನನ್ನ ಮಗಳು ಕೂಡ ಅಷ್ಟೇ, ಅಮ್ಮ ನಾ ಚಿಕನ್ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ, ತೊಗೊಂಬರ್ತೀರಾ ಅಂತ ಕೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ಬಿರಿಯಾನಿ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಏನೋ 15 years anniversary offer ಅಂತೇಳಿ ಏನೋ ಕೊಡ್ತಾಯಿದ್ರು. ಸೊ ಅಲ್ಲಿ ಕಬಾಬು ಮತ್ತು ಕಲ್ಮಿ ಕಬಾಬು ಏನೋ ತೊಗೊಂಡ್ರು ಇವರು. ಒಂದು ಆ್ಯನಿವರ್ಸರಿ ಆಫರೆಲ್ಲ ಹಾಕಿದ್ರು. 1 kgಗೆ 600 ಏನೋ ಹಾಕಿದ್ರು. ಮತ್ತು ಏನೇನೋ ಹಾಕಿದ್ರು, ನಾನು ಸರಿಯಾಗಿ ನೋಡೋಕೆ ಹೋಗಲಿಲ್ಲ. ಸೊ ಇನ್ನು ಅವ್ರ ಜೊತೆ ನಾನು ಕೂಡ ಟೆರೆಸ್ ಮೇಲೆ, ಮಕ್ಕಳಿಗೆ ಟೆರೆಸ್ ಮೇಲೆ ಹಾಕ್ಕೊಟ್ಟಿದ್ರು, ಮನೆ ಒಳಗಡೆ ತಿನ್ನೋದು ಬೇಡ ಅಂತ ಅಂದ್ಬಿಟ್ಟು. ಅಲ್ಲಿಗೆ ಟೆರೆಸಲ್ಲಿ ಒಂದು ಎರಡು ಪ್ಲೇಟ್ ತೊಗೊಂಡು ಹೋಗ್ಬಿಟ್ಟು ಅಲ್ಲೇ ಕೂತ್ಕೊಂಡು ತಿಂತಾಯಿದ್ರು ಅವರು. ನಾನು ಕೂಡ ಅಷ್ಟೇ, ಏನು ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಯಾಕೋ ನನಗೂ ಹೋಗಬೇಕು, ಅವ್ರ ಜೊತೆ ಮಾತಾಡಬೇಕು ಅಂತ ಅನ್ನಿಸ್ತಾಯಿತ್ತು, ಮಕ್ಕಳು ಮತ್ತು ಯಜಮಾನ್ರ ಜೊತೆ. ಸೊ ಹೋಗ್ಬಿಟ್ಟು ನಮಗೆ ಇಷ್ಟವಾದಂಥ ಸಾಂಗ್ಸು ಅಲ್ಲಿ ಈ ಒಳ್ಳೆ ಗಾಳಿ ಬೀಸ್ತಾಯಿತ್ತು. ಸೊ ಅವ್ರಿಗೆ, ನಮ್ಮ ಯಜಮಾನ್ರಿಗೆ ಸ್ವಾತಿ ಮುತ್ತು ನಾನು ನಿನ್ನೆ ಶಾರ್ಟ್ ವೀಡಿಯೋ ಪೋಸ್ಟ್ ಮಾಡಿದ್ನಲ್ಲ ಅದು, ಮತ್ತು ಇವ್ರದ್ದು ರಮೇಶ್ ಅವ್ರದ್ದು ಇದು ಬೆಳ್ಳಿ ಮೋಡಗಳು ಮೂವಿಯಲ್ಲಿ ಹೃದಯವೇ ನಿನ್ನ ಹೆಸರಿಗೆ ಬರೆದೆನಾ ಅಂತ ಏನೋ ಒಂದು ಸಾಂಗ್ ಇದೆಯಲ್ಲ, ಅದು ತುಂಬ ಇಷ್ಟ. ಆ ಸಾಂಗ್ಸ್ ಎಲ್ಲ ನನಗೂ ಕೂಡ ಇಷ್ಟ. ಅವ್ರಿಗೇನು ಇಷ್ಟ ಸಾಂಗ್ಸು ಅದೆಲ್ಲನೂ ನನಗೂ ಇಷ್ಟ. ಹಾಗಾಗಿ ಅವನ್ನ ಕೇಳ್ಕೊತ ಒಂದು ಹಾಫ್ ಆನ್ ಅವರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಕೆಳಗಡೆ ಬಂದು ಅವರು ಊಟ ಬೇಡ ಅಂದರು ಹುಡುಗರು. ಸೊ ಯಜಮಾನ್ರು ಮಾತ್ರ ಒಂದು ಮುದ್ದೆ ಮಾಡು ಸಾಕು, ನಾನೊಂದು ಹಾಫು ನೀನೊಂದು ಹಾಫ್ ತಿಂದ್ಕೊಂಡ್ರೆ ಆಯಿತು ಅಂತಂದರು. ಸರಿ ಅಂತ ಅಂದ್ಬಿಟ್ಟು ಬಂದು ಮಾಡಿದೆ. ಅದು ಒಂದೇ ಮುದ್ದೆ ಮಾಡೋಕ್ಕೆ ಬರಲ್ವಲ್ಲ, ಸೊ ಎರಡು ಮುದ್ದೆ ಅಂದರೆ ಒಂದು ಮುದ್ದೆ ಒಂಚೂರು ಆಯಿತು. ಅವ್ರಿಗೆ ಊಟಕ್ಕೆ ಒಂದು ಮುದ್ದೆ ಬೇಡ ಅರ್ಧ ಬೇಕು ಅಂತ ಅಂದ್ರೂ ಒಂದು ಮುದ್ದೆ ಇಟ್ಬಿಟ್ಟಿದ್ಯಾ ಅಂತೇಳಿ ಕೋಪ ಮಾಡ್ಕೊತಾಯಿದ್ರು. ಸರಿ ಅಂತ ಅಂದ್ಬಿಟ್ಟು ತೆಗ್ದಿಡಿ, ಬೇಕಾದರೆ ಬೆಳಗ್ಗೆ ಹಸುಗೆ ಕೊಡ್ತೀನಿ ನಾನು ಅಂತ ಅಂದ್ಬಿಟ್ಟು ಹೇಳಿ ನಾನು ಕೂಡ ಊಟ ಮಾಡಿಕೊಂಡು ಇವಾಗ ಇದು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಬೆಳಗ್ಗೆ ಎದ್ದು ಬಂದಾಗ ಫ್ರೆಶ್ ಆಗಿರುತ್ತೆ ಕಿಚನು ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ. ಹಾಗೆ ಬಿಟ್ಟು ಎಲ್ಲಿದಲ್ಲೇ ಬಿಟ್ಟು ಎಷ್ಟೇ ಮೈಂಡ್ ಸರಿಯಿಲ್ಲ ಅಂತ ಅಂದರೂ ಹಾಗೆ ಬಿಟ್ಟರೆ ಬೆಳಗ್ಗೆ ಎದ್ದು ಬಂದಾಗ ಫ್ರೆಶ್ ಮೈಂಡಲ್ಲಿ ಕಿಚನ್ ನೋಡಿದಾಗ ಮತ್ತೆ ಒಂದಷ್ಟು ಮನಸ್ಸು ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇವಾಗಂತೂ ಬೇಸಿಗೆ ಅಲ್ವಾ, ಒಂದು 3-4 ದಿನಕ್ಕೇ ಸಣ್ಣ ಧೂಳು ಬಂದು ಕೂತಿರುತ್ತೆ. ಆ ಧೂಳನ್ನ ನೋಡಿದಾಗ ಇನ್ನೊಂದಷ್ಟು ಮನಸ್ಸು ಹಾಳಾಗುತ್ತೆ. ಹಾಗಾಗಿ ಧೂಳನ್ನೆಲ್ಲ ಒರೆಸ್ಕೊತಾ ಇದ್ದೀನಿ.
ಆ ದೋಸೆ ಹಿಟ್ಟು ಎಲ್ಲ ರುಬ್ಬಿಟ್ಟಿದ್ನಲ್ಲ, ಅದಕ್ಕೆ ಉಪ್ಪು ಎಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟು ನೀಟಾಗೆಲ್ಲ ಮುಚ್ಚಿಟ್ಟು ಅದಾದಮೇಲೆ ಇವಾಗ ಇದು ಈ ಕಿಚನ್ ಹ್ಯಾಂಡಲ್ಸ್ಗಳೆಲ್ಲ ನೀಟಾಗಿ ಒಂದು ಸ್ವಲ್ಪ ಅದು ಹೋಮ್ ಮೇಡ್ ಲಿಕ್ವಿಡ್ನ ಮಾಡ್ಕೊಂಡಿಟ್ಟಿರ್ತೀನಿ. ಅದನ್ನು ಸ್ಪ್ರೇ ಮಾಡಿಬಿಟ್ಟು ಒಂದು 2-3 ಸಲ ಚೆನ್ನಾಗಿ ಬಟ್ಟೆನ ತೊಗೊಂಡು ಎಲ್ಲ ಒರೆಸ್ಕೊತಾ ಇದ್ದೀನಿ. ಇನ್ನು ಸ್ಲ್ಯಾಬೆಲ್ಲ ಕ್ಲೀನ್ ಮಾಡಿದ್ದಾದಮೇಲೆ ಕೆಳಗಡೆ ಕಸ ಎಲ್ಲ ಬಿದ್ದಿರುತ್ತಲ್ವ ಸ್ಲ್ಯಾಬ್ ಮೇಲಿಂದು, ಆ ಕಸ ಎಲ್ಲ ಗುಡಿಸ್ದಾಗ್ಲೇ ಕಿಚನ್ ಕ್ಲೀನ್ ಅಂತ ಅನಿಸೋದು. ಇಲ್ಲ ಗುಡಿಸ್ದೆ ಹೋಗಿ ಮಲ್ಕೊಂಡು ಬೆಳಗ್ಗೆ ಎದ್ದು ಬಂದಿದ್ದೀವಿ ಅಂದರೆ ಮೊದಲೇ ಫ್ರೆಶ್ ಇರುತ್ತೆ ಮೈಂಡು. ಒಂದು ಸ್ವಲ್ಪ ಕಾಲಿಗೆ ಕಸ ತಗುಲ್ತು ಅಂತಂದರೆ ನನ್ನ ಮೈಂಡೆಲ್ಲ ಮತ್ತೆ ಹಾಳಾಗುತ್ತೆ. ಹಾಗಾಗಿ ಎಲ್ಲ ಗುಡಿಸ್ಬಿಟ್ಟು ನೀಟಾಗಿ ಮ್ಯಾಟ್ ಹಾಕ್ಬಿಟ್ರೆ ಬೆಳಗ್ಗೆ ಎದ್ದು ಬಂದಾಗ ಮನಸ್ಸು ಇಡೀ ದಿನ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲ ನೀಟಾಗಿ ಕಸ ಕಿಚನ್ ಒಂದೇ ಗುಡಿಸ್ಕೊತಾ ಇದ್ದೀನಿ ಇವಾಗ. ಕೆಲವೊಂದು ಸಲ ನಾವು ಅಂದ್ಕೊಳ್ಳೋದೇ ಒಂಥರ, ಅದಾಗೋದೇ ಒಂಥರ ಆಗುತ್ತೆ. ಒಂದೊಂದು ವರ್ಷ ಒಂದೊಂದು ಥರ ಇರುತ್ತಲ್ವ, ಬರ್ತಡೇಗಳಾಗಿರ್ಬೋದು, ಹಬ್ಬಗಳು ಆಗಿರ್ಬೋದು. ಏನಿಲ್ಲ ಅಂತಂದರೆ 1 ಅವರ್ ಕೆಲಸ ಆಗೇ ಆಗುತ್ತೆ. ಈ ಪಾತ್ರೆ ಎಲ್ಲ ತೊಳೆದಿಟ್ಟು ನೀಟಾಗಿ ಅಲ್ಲೆಲ್ಲ ಇದು ಶಿಂಕೆಲ್ಲ ವಾಶ್ ಮಾಡಿ, ಅದಾದಮೇಲೆ ಕಿಚನಲ್ಲಿ ಗ್ಯಾಸ್ ಸ್ಟೋವು ಹಾಗೆ ಸ್ಲ್ಯಾಬು ಎಲ್ಲ ನೀಟ್ ಮಾಡಿ ಮತ್ತು ಕಸ ಗುಡಿಸೋಷ್ಟೊತ್ತಿಗೆ 1 ಅವರ್ ಆಗಿಬಿಡುತ್ತೆ. ಇವಾಗ ನಾನು ಈ ಕಾಳನ್ನು ನೆನೆಸ್ತಾ ಇದ್ದೀನಿ. ಬೆಳಗ್ಗೆ ದೋಸೆ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಇದು ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು, ಅಂದರೆ ಆಲೂಗಡ್ಡೆ ಬದನೆಕಾಯಿ ಈ ಥರ ಕೂರ್ಮ ಥರ ಮಾಡೋಣ ಅಂಥೇಳಿ ನೆನೆಸ್ದೆ. ಸೊ ಲೈಟೆಲ್ಲ ಆಫ್ ಮಾಡಿ ಹೋಗಿ ಮತ್ತೆ ಬಂದು ಇವಾಗ ನೆನೆಸ್ತಾ ಇದ್ದೀನಿ ಕಡಲೆಕಾಳನ್ನು. ನೆಕ್ಸ್ಟು ಇವಾಗ ಇದು ಬಂದುಬಿಟ್ಟು ಸೋಮವಾರ ದಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೋಮವಾರ ಬೆಳಗ್ಗೆ ಎದ್ದು ಫಸ್ಟು ಇದು ವಿಷ್ಣು ಸಹಸ್ರನಾಮ ಒಂದು 5:45 ಎದ್ದೆ ಆ್ಯಕ್ಚುಲಿ. ಇವತ್ತು ಬೆಳಗ್ಗೆ ಬೇಗ ಎದ್ದೊಳೋದೇನೋ ಬೇಡ, ಒಂದು ಸ್ವಲ್ಪ ಸ್ಕಿನ್ ಕೇರು ಅದು ಇದು ಮಾಡಿಕೊಂಡು ನಿಧಾನಕ್ಕೆ ಸ್ನಾನ ಮಾಡಿಕೊಂಡು ರಾಯರ ಮಠಕ್ಕೆ ಹೋಗಿ ಬರೋಣ, ಇವತ್ತು ಬರ್ತಡೇ ಅಲ್ವಾ ನಂದು, ಹಾಗಾಗಿ ರಾಯರ ಮಠಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು 5:45 ಎದ್ದು ವಿಷ್ಣು ಸಹಸ್ರನಾಮ ಕೇಳ್ಕೊತ ಟೆರೆಸ್ ಮೇಲೆ ಕೂತಿದ್ದೆ. ವ್ಲಾಗ್ ಏನು ಮಾಡಲಿಲ್ಲ, ಚಾರ್ಜ್ ಇರಲಿಲ್ಲ ಮೊಬೈಲಲ್ಲಿ, ಹಾಗಾಗಿ ನಾನು ವ್ಲಾಗ್ ಮಾಡಲಿಲ್ಲ. ಆಮೇಲೆ ಕೆಳಗಡೆ ಬಂದು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು, ಕಡಲೆಕಾಯಿ ಇರಲಿಲ್ಲ, ಚಟ್ನಿ ಮಾಡೋಣ ಅಂತಂದರೆ ಆ್ಯಕ್ಚುಲಿ ಹಿಂದಿನ ದಿನವೇ ಸುಲ್ಕೊಬೇಕಾಗಿತ್ತು. ಸಂಡೇ ಈವ್ನಿಂಗ್ ನಾವು ಬಟ್ಟೆ ಶಾಪಿಂಗ್ ಅಂತ ಹೋಗಿದ್ದಕ್ಕೆ ಸುಲ್ಕೊಳಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ಬೆಳಗ್ಗೆ ಸುಲ್ಕೊಂಡೆ. ಇವಾಗ ನೋಡ್ತಾ ಇರ್ಬೋದು, ರಾತ್ರಿ 8:45 9 ಗಂಟೆಗೆ ನಾನು ರುಬ್ಬಿಟ್ಟಿದ್ದು ಹಿಟ್ಟು ಇವಾಗ ಚೆನ್ನಾಗಿ ಆಗಲೇ ಪರ್ಮೆಂಟೇಷನ್ ಆಗಿದೆ. ಬೆಳಗ್ಗೆ 7:15 ನಾನು ಇವಾಗ ದೋಸೆ ಮಾಡ್ತಾ ಇರೋದು. ಸೊ ದೋಸೆ ಮತ್ತು ಚಟ್ನಿ ಮಾಡ್ತಾಯಿದ್ದೀನಿ. ಆಮೇಲೆ ಇದು ಕಡಲೆಕಾಳು ಇವೆಲ್ಲ ಇದ್ವಲ್ಲ, ನೆನೆಸಿದ್ನಲ್ಲ, ಅದು ಕೂರ್ಮ ಮಾಡೋಣ ಅಂತ ಅಂದ್ಕೊಂಡೆ. ಆಮೇಲೆ ಆಗಲೇ ಕ್ಯಾನ್ಸಲ್ ಮಾಡ್ತಾಯಿದ್ದೀನಿ, ಮೂಡಿಲ್ಲ ಮಾಡೋಕ್ಕೆ ಅಂತಂದ್ಬಿಟ್ಟು. ಸೊ ಅವನ್ನೇನಾದ್ರು ಮೊಳಕೆ ಏನಾದ್ರು ಕಟ್ಬಿಟ್ಟು ಮಾಡಿದ್ರೆ ಆಯ್ತು ಬಿಡು ಅಂತಂದ್ಬಿಟ್ಟು ಸುಮ್ಮನಾಗಿದ್ದೀನಿ, ಚಟ್ನಿನೇ ಸಾಕು ಅಂತ ಅಂದ್ಬಿಟ್ಟು. ಇವಾಗ ಬೇಸಿಗೆ ಆಗಿರೋದ್ರಿಂದ ಜಾಸ್ತಿ ತಿನ್ನೋಕ್ಕೂ ಆಗಲ್ವಲ್ಲ, ಹಾಗಾಗಿ ಸುಮ್ಮನಾದೆ. ಆದರೆ ರಾತ್ರಿ ಅಂದ್ಕೊಂಡಿದ್ದೆ ಮಾಡೋಣ ದೋಸೆಗೆ ಅಂತ ಅಂದ್ಬಿಟ್ಟು. ಈ ಮಸಾಲೆಗಳೆಲ್ಲ ತಿಂದರೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ಸುಮ್ಮನೆ ಈ ಸಮ್ಮರೆಲ್ಲ ಅಂದ್ಬಿಟ್ಟು ಸುಮ್ಮನಾದೆ. ನಿನ್ನೆ ಶಾಪಿಂಗ್ ಎಲ್ಲ ಹೋಗಿ ಬಂದು ಅಡುಗೆ ಮಾಡಿ ರಾತ್ರಿ ಊಟ ಮಾಡಿ ಪಾತ್ರೆ ತೊಳೆಯುವಾಗ ನನ್ನ ಮನಸ್ಸಲ್ಲಿ ನಾನು ಅಂದ್ಕೊತಾ ಇದ್ದೆ, 10-11 ಗಂಟೆ ಇಲ್ಲ ಬೆಳಗಿನ ಜಾವ 5 ಗಂಟೆ ಹಂಗೆ ನನಗೆ May 5 ನನ್ನ ಬರ್ತಡೇ ಇರೋದ್ರಿಂದ ಕಮೆಂಟ್ಸು ಶುರುವಾಗುತ್ತೆ ಅಂತ ನನ್ನ ಮನಸ್ಸಲ್ಲಿ ನಾನು ಅಂದ್ಕೊತಾ ಇದ್ದೆ. ಹಾಗೆ 9:45ಗೆ ಕಮೆಂಟ್ ಬಂತು. ಮಾಧವಿ ಸಿಸ್ಸನ್ನವರು ಕಮೆಂಟ್ ಮಾಡಿದರು, ಪದ್ಮ ನಿಮ್ಮದು May 5 birthday ಅಲ್ವಾ ಅಂತೇಳಿ ವಿಶ್ ಮಾಡಿ, ಹಾಗೆ ಅವ್ರ ಮಗಳದ್ದು ಕೂಡ May 5 birthday ಇದೆ, ವಿಶ್ ಮಾಡಿ ಪದ್ಮ ಅಂತ ಕೇಳಿದ್ರಿ. ಸೊ ಹಾಗಾಗಿ ಇವಾಗ ಅವ್ರಿಗೆ ವಿಶ್ ಮಾಡೋಣ. Many more happy returns of the day Sharvanathi. ನಿಮಗೆ ಆ ದೇವರು ಒಳ್ಳೆ ಆರೋಗ್ಯ, ಆಯುಷ್ಯು, ವಿದ್ಯಾ, ಬುದ್ಧಿ, ಅಷ್ಟೈಶ್ವರ್ಯ ಪ್ರಾಪ್ತಿ ಮಾಡಲಿ ಅಂತ ಭಗವಂತನಲ್ಲಿ ನಾನು ಕೂಡ ಬೇಡ್ಕೊಳ್ತೀನಿ. ನೀವು ಕಂಡ ಕನಸೆಲ್ಲ ನನಸಾಗಲಿ ಅಮ್ಮ ನಿಮಗೆ. ಸೊ ಇನ್ನೂ ನಾನು ಟಿಫನೆಲ್ಲ ಮಾಡಿಟ್ಟು ಬಾಕ್ಸ್ಗೆಲ್ಲ ಹಾಕ್ಕೊಟ್ಟು ಅವ್ರಿಗೆ ಕೆಳಗಡೆ ಬಂದು ರಂಗೋಲಿ ಹಾಕ್ತಾಯಿದ್ದೀನಿ, ನೀರು ಹಾಕ್ಬಿಟ್ಟು. ಬೆಳಗ್ಗೆ ನಾನು ವೀಡಿಯೋ ಎಂಡ್ ಮಾಡಿದ್ದು. ಇನ್ನು ನೆಕ್ಸ್ಟು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.